ಆತ್ಮೀಯ ವಿದ್ಯಾರ್ಥಿಗಳಿಗೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ಹಾಗೆ ಆದರ್ಶ ವಿದ್ಯಾಲಯ 5ನೇ ತರಗತಿಯ ಪ್ರವೇಶ ಪರೀಕ್ಷೆ ಸಂಬಂಧಪಟ್ಟಂತೆ ಕನ್ನಡ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನಾಗ ಬಿಡಿಸ್ತಾ ಹೋಗೋಣ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ವಿಡಿಯೋ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ ಅಂತ ಹೇಳ್ತಾ ನೋಡೋಣ, ಸ್ಟಾರ್ಟ್ ಮಾಡೋಣ ಬನ್ನಿ ವಿದ್ಯಾರ್ಥಿಗಳೀಗ. ಮೊದಲನೇದಾಗಿ ನೋಡಿ, ಖಾರ ಪದದ ಅರ್ಥ ಏನು ಅಂತ ಕೇಳಿದರೆ ಪದಾರ್ಥ ಕಟು, ತೀಕ್ಷ್ಣ ಕಟು, ಕಟು ವಿಷ ಯಾವುದೂ ಅಲ್ಲ ಅಂತ ಇದೆ. ನೋಡಿ, ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಎ ಪದಾರ್ಥ ಕಟು ಅಂತಾಗತ್ತೆ. Option A is the right answer. Okay, next ನೋಡಿ, ಎತ್ತು ಪದವನ್ನು ವಚನ ಬದಲಿಸಿ ಬರೆದಾಗ ನಿಮ್ಗೆ ಗೊತ್ತಿದೆ ವಚನಗಳಲ್ಲಿ ಏಕವಚನ ಮತ್ತು ಬಹುವಚನ ಅಂತ ಬರುತ್ತೆ. ಇಲ್ಲಿ ಎತ್ತುಗಳು, ಎತ್ತುಯರು, ಎತ್ತು ಎಂದಿರು ಯಾವುದೂ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಎತ್ತುಗಳು, ಎತ್ತು, ಎತ್ತುಗಳು. ಹಾಗಿದ್ರೆ ನೋಡಿ, ಇದಕ್ಕೆ ನಿಮಗೊಂದು ಕ್ವಶನ್ ಹಾಕ್ತೀನಿ ಈಗ. ಅಣ್ಣ ಪದಕ್ಕೆ ಒಂದು ಬಹುವಚನ ರೂಪವನ್ನು ಕಮೆಂಟ್ ಮಾಡಿ ವಿದ್ಯಾರ್ಥಿಗಳೇ. ಅಣ್ಣ ಈ ಪದದ ಒಂದು ಬಹುವಚನ ರೂಪ ಯಾವುದು? ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನೋಡೋಣ. ಓಕೆ, ನೆಕ್ಸ್ಟ್ ನೋಡಿ, ಡಾಕ್ಟರ್ ಮಾರ್ಲಿನನೀಗ ತಕ್ಕಷ್ಟು ವೃದ್ಧನಾಗಿದ್ದಾನೆ. ಅಂದರೆ ಈ ವಾಕ್ಯದಲ್ಲಿ ಅಡಿಗೆರೆಳೆದ ಪದದ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಅಂತ ಇದೆ. ಈಗ ಅಂತ ಇದೆ ಲಾಸ್ಟಿಗೆ, ಹೌದಾ? ಇಲ್ಲಿ ಮಾರ್ಲಿನ್ ಈಗ ಅಂದರೆ ಈಗ ಅಂತ ಇದೆ ಲಾಸ್ಟಿಗೆ, ಹೌದಾ? ಈಗ ಈಗ ಅಂದರೆ ಇದು ಯಾವ ವಿಭಕ್ತಿ ಪ್ರತ್ಯಯಕ್ಕೆ ಸೇರುತ್ತೆ ಅಂತ ಕೇಳಿದ್ದಾರೆ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಸಿ, ಯಾವುದು? ಷಷ್ಠಿ 3, ಅಂದರೆ ಆಪ್ಷನ್ ಸಿ ಸರಿಯಾದ ಉತ್ತರ. ಗ ಅ ಅಂತ ಇದೆ ಲಾಸ್ಟಿಗೆ. ಇಲ್ಲಿ ಅ ಅಂತ ಬಂದರೆ ಯಾವುದು? ಷಷ್ಠಿ, ಷಷ್ಠಿ ಅ. ನಿಮ್ಗೆ ಗೊತ್ತಿದೆ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯಿಂದ ಈ ಥರ ಹೋದಾಗ ಷಷ್ಠಿ ಯಾವುದಾಗತ್ತೆ? ಅ ಅಂತ ಬರುತ್ತೆ. ನೀ ನೀ ಗ, ಹೌದಾ? ಹಾಗಾದ್ರೆ ನೆಕ್ಸ್ಟ್ ನೋಡಿ, ನದಿಯ ಹತ್ತಿರ ಒಂದು ಮೊಸಳೆ ಇತ್ತು. ನದಿಯ ಹತ್ತಿರ ಒಂದು ಮೊಸಳೆ ಇತ್ತು. ನಾಲ್ಕನೇ ಪ್ರಶ್ನೆ, ಈ ವಾಕ್ಯದಲ್ಲಿ ಗೆರೆ ಎಳೆದ ಪದವು ಯಾವ ಲಿಂಗಕ್ಕೆ ಉದಾಹರಣೆಯಾಗಿದೆ? ಇಲ್ಲಿ ಮೊಸಳೆ ಅನ್ನುವಂಥದ್ದು ಯಾವ ಲಿಂಗ? ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಅನ್ಯಲಿಂಗ. ಇದಕ್ಕೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಸಿ, ಅಂದರೆ ನಪುಂಸಕಲಿಂಗ. ಅಂದರೆ ಮೊಸಳೆ ಅನ್ನೋದು ಒಂದು ಗಂಡು ಅಲ್ಲ, ಹೆಣ್ಣು, ಗಂಡು ಆಗಿರ್ಬೋದು ಅಥವಾ ಹೆಣ್ಣು ಮೊಸಳೆನೂ ಆಗಿರ್ಬೋದು, ಹೌದಾ? ಗಂಡು ಅಥವಾ ಹೆಣ್ಣು ಆಗಿರ್ಬೋದು ಈ ಮೊಸಳೆ ಅನ್ನೋ ಪದ, ಹೌದಾ? ಹಾಗಾಗಿ ಇದೇನಾಗತ್ತೆ ಹೇಳಿ, ನಪುಂಸಕಲಿಂಗ ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮೊಳಕೆ ಉಂಟಾದುದು ಹೇಗೆ ಅಂತ ಇದೆ. ಐದನೇ ಪ್ರಶ್ನೆ, ಮೊಳಕೆ ಉಂಟಾದುದು ಹೇಗೆ? ಭೂಮಿಯಲ್ಲಿನ ನೀರನ್ನು ಹೀರಿ, ಮಳೆಯಿಂದಾಗಿ ವ್ಯಕ್ತಿಯ ಬೆವರ ಹೀರಿ, ಮೇಲಿನ ಎಲ್ಲವೂ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಭೂಮಿಯಲ್ಲಿನ ನೀರನ್ನು ಹೀರಿ ಅನ್ನೋದು ಸರಿಯಾದ ಉತ್ತರ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಹಡಗು ತುಂಬ ದೊಡ್ಡದಾಗಿದೆ. ಈ ವಾಕ್ಯದಲ್ಲಿ ಗುಣವಿಶೇಷಣವನ್ನು ಗುರುತಿಸಿ. ಇಲ್ಲಿ ಹಡಗು ತುಂಬ ದೊಡ್ಡದಾಗಿದೆ. ಹಡಗು, ದೊಡ್ಡ, ತುಂಬ, ಮೇಲಿನ ಎಲ್ಲವೂ ಅಂತ ಇದೆ. ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ದೊಡ್ಡ ಅನ್ನೋದು ಸರಿಯಾದ ಉತ್ತರ. Option B is the right answer. Next ನೋಡಿ, ಹುಸಿ ಈ ಪದದ ವಿರುದ್ಧಾರ್ಥಕ ಪದ ಮಿಥ್ಯ, ನಿಜಾಂಶ, ಸುಳ್ಳು, ಅಸತ್ಯ ಅಂತ ಇದೆ. ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ನಿಜಾಂಶ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ತೆನೆ ಪ್ಲಸ್ ಅನ್ನು ಇವುಗಳಲ್ಲಿ ಪೂರ್ವ ಪದವನ್ನು ಗುರುತಿಸಿ. ನಿಮ್ಗೆ ಗೊತ್ತಿದೆ, ಸಂಧಿ ಅಥವಾ ಸಮಾಸಗಳಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಕೂಡಿ ಏನಾಗುತ್ತೆ ಹೇಳಿ, ಸಂಧಿ ಪದ ಅಥವಾ ಸಮಾಸ ಪದ ಆಗ್ತದೆ. ಪೂರ್ವ ಪದ ಮತ್ತು ಪೂರ್ವ ಪದ ಪ್ಲಸ್ ಇನ್ನೊಂದು ಯಾವುದು ಹೇಳಿ, ಪೂರ್ವ ಪದ ಮತ್ತು ಉತ್ತರ ಪದ. ಉತ್ತರ ಪದ ಕೂಡಿ ಏನಾಗುತ್ತೆ ಹೇಳಿ, ಅದು ಸಮಾಸ ಅಥವಾ ಸಂಧಿ ಪದ ಆಗುತ್ತೆ. ಹಾಗಾದರೆ ಇಲ್ಲಿ ತೆನೆ ಅನ್ನೋದು ಏನಾಗ್ತದೆ ಹೇಳಿ, ಇದು ಇಲ್ಲಿ ಇವುಗಳಲ್ಲಿ ಪೂರ್ವ ಪದವನ್ನು ತೆನೆ ಅನ್ನೋದು ಇಲ್ಲಿ ಪೂರ್ವ ಪದ ಆಗಿರ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಅಕ್ಕ, ರಕ್ತ, ಕಟ್ಟು, ಕತ್ತರಿ ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಗುಂಪಿಗೆ ಸೇರದ ಪದ ಇಲ್ಲಿ ರಕ್ತ ಅನ್ನೋದು ಯಾವುದು? ಇಲ್ಲಿ ಗುಂಪಿಗೆ ಸೇರದಿರುವಂಥ ಒಂದು ಪದ ಆಗಿರುವಂಥದ್ದು. ಪದ್ಯವನ್ನು ಪೂರ್ಣಗೊಳಿಸಿ. ನೆಲಕ್ಕೂ ಮುಗಿಲಿಗೂ ಮುಟ್ಟಿಹುದು ಅಂತ ಇದೆ. ಮಾಯದ ಬಿಲ್ಲು ಕಾಣದಾಯಿತು, ಹಿಗ್ಗಿನ ಅಂದದ ಹೊನಲು ಕಣ್ಣಿಗೆ ಹಬ್ಬವ ತಂದಿಹುದು, ಹಾಗೆ ಹನಿಮಳೆ ಬೀಳುತ್ತಿಹುದು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹಿಗ್ಗಿನ ಅಂದದ ಹೊನಲು ಅನ್ನೋದು ಸರಿಯಾದ ಉತ್ತರ. Option B right answer. Okay, next ನೋಡಿ, ಕಂದ ಈ ಪದದ ನಾನಾರ್ಥಕಗಳು ಅಂತ ಕೇಳಿದರೆ ಮಗು ಹಾಡು ಅಂತ ಇದೆ. ಪದ್ಯ ಹಾಡು, ಮಗು ಗಡ್ಡೆ, ಮಗು ಪದ್ಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಗು ಗಡ್ಡೆ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ದಕ್ಷಿಣ ಎಂಬ ಪದವು ದಿಗ್ವಾಚಕ, ಪರಿಮಾಣವಾಚಕ, ಸಂಖ್ಯಾವಾಚಕ, ಗುಣವಾಚಕ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಇದು ಒಂದು ದಿಗ್ವಾಚಕ, ದಿಕ್ಕನ್ನು ಸೂಚಿಸುವಂಥದ್ದು. ಹಾಗೆ ಮೂಡಣ, ಪಡುವಣ, ತೆಂಕಣ ಇವೆಲ್ಲನೂ ಸಹ ಏನಾಗುತ್ತವೆ ಅಲ್ಲಿಗೆ? ಮೂಡಣ ಇವೆಲ್ಲನೂ ಸಹ ಏನಾಗ್ತವೆ? ದಿಗ್ವಾಚಕ ಆಗ್ತವೆ, ದಿಕ್ಕನ್ನು ಸೂಚಿಸುವಂಥವು. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಅಂತ ಇದೆ. ಆಪ್ಷನ್ ಡಿ 9 ಸರಿಯಾದ ಉತ್ತರ ವಿದ್ಯಾರ್ಥಿಗಳು, 9. ನೆಕ್ಸ್ಟ್ ನೋಡಿ, ಕೆಳಗಿನ ಪದಗಳಿಗೆ ಸರಿಹೊಂದುವ ನಾಮರೂಪಗಳನ್ನು ಜೋಡಿ ಅಥವಾ ದ್ರಾಕ್ಷಿ ಗೊಂಚಲು, ಬಾಳೆ ಮತ್ತು ಮುಂದೇನು ಅಂತ ಕೇಳಿದರೆ ಬಾಳೆನಾಗಬೇಕು, ಕಟ್ಟು, ಗೊನೆ, ಗೊಂಚಲು, ತೆನೆ. ಇದಕ್ಕೆ ಯಾವುದಕ್ಕೆ ಸರಿಯಾಗ್ತದೆ ಅಂತ ಕೇಳಿದಾಗ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಗೊನೆ, ಬಾಳೆ ಗೊನೆ ಅಂತಂತ ಹೇಳ್ತೀವಿ. ಬಾಳೆ ಗೊನೆ, ಬಾಳೆ ಗೊನೆ ಅಂತಂತೇಳಿ ನಾವು ಹೇಳ್ತೀವಿ. ಹಾಗೆ ವಿದ್ಯಾರ್ಥಿಗಳು, ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ GK ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ಕ್ಲಾಸಸ್ಗಳನ್ನು ಶೇರ್ ಮಾಡಿ. ಪುರುಷವಾಚಕ ಸರ್ವನಾಮ ಪದವಿದು ಅಂತ ಕೇಳಿದರೆ ತಾನು, ಯಾವ, ನೀನು, ತಾನಾಗಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನೀನು ಅನ್ನೋದು ಇದೊಂದು ಪುರುಷವಾಚಕ ಪದವಾಗಿದೆ. ನೆಕ್ಸ್ಟ್ ನೋಡಿ, ಬೆನ್ನು ತಟ್ಟು ಈ ಪಡೆನುಡಿಯ ಅರ್ಥ ಏನು ಅಂತ ಕೇಳಿದ್ದಾರೆ. ಬೆನ್ನು ತಟ್ಟು, ಬೆನ್ನು ಬಡಿ, ಹೊಗಳು, ಪ್ರೋತ್ಸಾಹ, ಬಹಳ ಪ್ರಯತ್ನ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ. Option C is the right answer. Next ನೋಡಿ, ಕೊಟ್ಟಿರುವುಗಳಲ್ಲಿ ಇದು ದ್ವಿರುಕ್ತಿ, ದೆಸೆ ದೆಸೆಗೆ, ಗುರು ಶಿಷ್ಯ, ಲಕ ಲಕ, ಮದ ಮತ್ಸರ ಅಂತ ಇದೆ. ಈ ಒಂದು ಪ್ರಶ್ನೆಗೆ ಆಪ್ಷನ್ ಡಿ ದೆಸೆ ದೆಸೆಗೆ ಅನ್ನೋದು ಸರಿಯಾದ ಉತ್ತರ. Option D right answer. Okay, next one ನೋಡಿ, ನೀನು ಕಲ್ಲಾಗಿ ಬೀಳು ಎಂದಾದರೆ ನೀನು ಈ ಕೆಲಸವನ್ನು ಮಾಡಲೇಬೇಕು ಎಂಬುದು ವಿನಂತಿ, ಪ್ರಾರ್ಥನೆ, ಆಜ್ಞೆ, ಆಶೀರ್ವಾದ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಜ್ಞೆ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದದ ಅರ್ಥವನ್ನು ಬರೆಯಿರಿ. ಕರ, ಹಸ್ತ, ಶರ, ಡ್ಯಾಶ್, ಶಿರ, ಬಾಣ, ಷರತ್ತು, ನಿಯಮ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಶರ ಅಂತಂದರೆ ಬಾಣ ಅನ್ನುವಂಥ ಒಂದು ಅರ್ಥನ ಕೊಡುವಂಥದ್ದು ವಿದ್ಯಾರ್ಥಿಗಳೇ. Option B right answer. Next ನೋಡಿ, ಸರಿಯಾದ ವಾಕ್ಯವನ್ನು ಆರಿಸಿ. ಸಹಾಯ ಮಾಡುವುದೇ ನಿನ್ನಂಥವರಿಗೆ ನನಗೆ ತೃಪ್ತಿ. ಆಪ್ಷನ್ ಬಿ ನಿನ್ನಂಥವರಿಗೆ ಸಹಾಯ ನನಗೆ ತೃಪ್ತಿ ಮಾಡುವುದೇ ಅಂತ ಇದೆ. ಸಿ ನಿನ್ನಂಥವರಿಗೆ ಸಹಾಯ ಮಾಡುವುದೇ ನನಗೆ ತೃಪ್ತಿ. ಡಿ ನನಗೆ ತೃಪ್ತಿ ನಿನ್ನಂಥವರಿಗೆ ಸಹಾಯ ಮಾಡುವುದೇ ಅಂತ ಇದೆ. ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಉತ್ತರ. ಸಿ ನಿನ್ನಂಥವರಿಗೆ ಸಹಾಯ ಮಾಡುವುದೇ ನನಗೆ ತೃಪ್ತಿ ಅನ್ನೋದು ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.